ಸೋದರರೇ, ಇಲ್ಲಿನ ಎಲ್ಲ ಕವಿತೆಗಳು ಸುಮಾರು ಇಪ್ಪತ್ತೊಂಬತ್ತಕ್ಕೂ ಹೆಚ್ಚು ಕವಿಗಳು ತಮ್ಮ ಕವಿತೆಯನ್ನ ವಾಚನ ಮಾಡಿದ್ದಾರೆ. ಈ ಎಲ್ಲ ಕವಿತೆಗಳ ಆಶಯ ಒಂದೇ, ಅದು ಮನುಷ್ಯತ್ವವನ್ನ ಗೆಲ್ಲಬೇಕು ಅನ್ನುವಂಥದ್ದು. ಮಾನವೀಯತೆಯ ಕಾಳಜಿಯನ್ನ ಇಟ್ಕೊಂಡು ಬರೆದಿರ್ತಕ್ಕಂಥ ಕವಿತೆಗಳು. ಹೀಗಾಗಿ ಇಲ್ಲಿ ಓದಿರ್ತಕ್ಕಂಥ ಎಲ್ಲ ಕವಿಗಳಿಗೆ ನಾನು ಮೊದಲು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಕಾವ್ಯ ವಾಚ್ಯ ಅಂತ ಅನಿಸಿದ್ರೂ ಕೂಡ ವಸ್ತು ಮತ್ತು ವಿಷಯಗಳ ಆಯ್ಕೆ ಏನಿದೆಯಲ್ಲ, ಅಲ್ಲಿ ಈ ಕವಿಗಳು ಗೆದ್ದಿದ್ದಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನನಗೆ ಕವಿತೆ ಓದುವಾಗ, ಕವಿತೆ ಬರೆಯುವಾಗ ಬಹಳ ಮುಖ್ಯವಾಗಿ ಕಾಣಿಸ್ತಕ್ಕಂಥದ್ದು ಕವಿತೆಗೆ ಸಂವೇದನೆಗಳು ಬೇಕು. ಯಾವ ಕವಿತೆಗೆ ಸಂವೇದನೆ ಇಲ್ವೋ, ಯಾವ ಮನುಷ್ಯನಿಗೆ ಸಂವೇದನೆ ಇಲ್ವೋ, ಆ ಕವಿತೆಗೆ ಅರ್ಥನೇ ಇಲ್ಲ ಮತ್ತು ಆ ಮನುಷ್ಯನಿಗೆ ಅರ್ಥವೇ ಇಲ್ಲ. ನಾವು ಈ ಭೂಮಿಯ ಮೇಲೆ, ಈ ನೆಲದ ಮೇಲೆ ಬದುಕಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಸಂವೇದನೆಗಳಿರ್ಬೇಕು. ಯಾವ ವ್ಯಕ್ತಿಗೆ ಸಂವೇದನೆಗಳು ಇಲ್ವೋ ಆ ವ್ಯಕ್ತಿ ಸಮಾಜದಲ್ಲಿ ಏನನ್ನೂ ಕೂಡ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ನಮಗೆ ಸಾಮಾಜಿಕ ಕಳಕಳಿಯ ಸಂವೇದನೆಗಳು ಬೇಕು ಅಂತ ನನಗೆ ಅನಿಸ್ತದೆ. ಮೊನ್ನೆ ನಾನು ಒಂದು ವಾಟ್ಸಪ್ನಲ್ಲಿ ಒಂದು ಘಟನೆಯನ್ನ ನೋಡ್ತಾ ಇದ್ದೆ. ಆ ಘಟನೆಯಲ್ಲಿ ಎಂಥದ್ದು ಅಂತ ಹೇಳಿದ್ರೆ ಮರ್ಯಾದ ಹತ್ಯೆ. ಮೇಲ್ವರ್ಗದ ಹುಡುಗಿ ಕೆಳವರ್ಗದ ಹುಡುಗನನ್ನ ಪ್ರೀತಿಸಿದ್ದಾಳೆ. ಕೆಳವರ್ಗದ ಹುಡುಗನನ್ನ ಮದುವೆ ಆಗ್ಬೇಕು ಅಂತ ಹೇಳಿ ಅವರ ಮನೆಯಲ್ಲಿ ಕೇಳ್ಕೊಳ್ತಾಳೆ. ಆದ್ರೆ ಅದನ್ನ ಸಹಿಸದ ತಂದೆ ತಾಯಿಗಳು ಕಳ್ಳು ಬಳ್ಳೆಯನ್ನ ನೋಡದೆ ಮಗಳನ್ನ ಸುಟ್ಟು ಹಾಕಿರ್ತಕ್ಕಂಥ ಘಟನೆಗಳು ಈ ನೆಲದಲ್ಲಿ ನಡೆದಿವೆ. ಆ ಹುಡುಗ ಆ ಹುಡುಗಿ ಸತ್ಲು ಅನ್ನುವಂಥ ಕಾರಣಕ್ಕೆ ಕಾರಣಕ್ಕೆ ರೈಲಿಗೆ ತಲೆ ಕೊಡ್ತಾನೆ. ಬಹುಶಃ ಇದು ಯಾವ ನಮ್ಮ ಮೇಲ್ವರ್ಗದ ಕವಿಗಳಿಗೆ ವಸ್ತು ಆಗ್ಲಿಲ್ವಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಯಾಕೆ ನಮ್ಮ ದಲಿತ ಸಾಹಿತ್ಯ ಎಪ್ಪತ್ತು ಮತ್ತು ಎಂಬತ್ತರ ದಶಕದಲ್ಲಿ ಸಿದ್ಲಿಂಗಯ್ಯನವರಿಂದ ಹಿಡ್ಕೊಂಡು ನಿನ್ನೆ ಓದಿರ್ತಕ್ಕಂಥ ವಿಜಯ್ ಕುಮಾರ್ ಬಿಳಗಿಯವರೆಗೂ ಮತ್ತು ಈ ಇವತ್ತಿನ ಕವಿತೆ ಓದಿರ್ತಕ್ಕಂಥ ನಮ್ಮ ಬಸವರಾಜ್ ದಯಾಸಾಗರ್ ಅವರಿಗೂ ಕವಿತೆ ದಲಿತರಲ್ಲಿ ಯಾಕೆ ಈ ತರದ ವಸ್ತು ಮತ್ತು ವಿಷಯಗಳನ್ನ ಇಟ್ಕೊಂಡು ನಮ್ಮ ಕವಿಗಳು ಕಾವ್ಯವನ್ನ ಬರೀತಾರೆ ಅಂತ ಹೇಳಿದ್ರೆ ನಮ್ಮ ಎಲ್ಲ ಕವಿಗಳ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಟ್ಟ ಪ್ರಭಾವ ಆಗಿದೆ. ಮೇಲ್ವರ್ಗದ ಕವಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಓದ್ಲಿಕ್ಕೆ ಹೋಗೋದಿಲ್ಲ, ಅವರ ಆಶಯಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಆ ಕಾರಣಕ್ಕಾಗಿ ಅವರು ಓದಿದ್ದಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹೀಗಾಗಿ ಸಂವೇದನೆಯುಳ್ತಕ್ಕಂಥ ಕವಿತೆಗಳು ಇವತ್ತು ಬರಬೇಕು ಅನ್ನುವಂಥದ್ದು ನಮ್ಮ ಕವಿತೆಗಳ ಆಶಯ ಆಗ್ಬೇಕು. ಅನೇಕ ಕವಿಯಲ್ಲಿ ನಾವು ಅತ್ಯಾಚಾರದ ಬಗ್ಗೆ ಮಾತಾಡಿದ್ರು, ಮಣಿಪುರದ ಅತ್ಯಾಚಾರ. ಇವತ್ತು ವಿಜಯಪುರದಲ್ಲಿ ದಾನಮ್ಮಳ ಮೇಲೆ ಅತ್ಯಾಚಾರ ಆದಾಗ ಎಷ್ಟು ಜನ ಕವಿಗಳು ಅದನ್ನ ಪ್ರಶ್ನೆ ಮಾಡಿದ್ರು. ನಾನು ದಾನಮ್ಮಳ ಅತ್ಯಾಚಾರ ಆದಾಗ ಒಂದಿಬ್ಬರು ಮಹಿಳಾ ಸಂಘಟಕರಿಗೆ ಫೋನ್ ಮಾಡಿದ್ದೆ, ಸರ್, ಏನು ನೀವ್ ಯಾಕೆ ಈ ತರದ ಸುಮ್ಮನೆ ಕೂತ್ಕೊಂಡಿದ್ದೀರಿ, ನೀವು ಈ ಘಟನೆಯನ್ನ ಕುರಿತು ಬೀದಿಗಿಳಿದು ಹೋರಾಟ ಮಾಡ್ಬೇಕಲ್ಲ, ಯಾಕಂದ್ರೆ ನೀವು ಪ್ರಗತಿಪರ ಮಹಿಳೆಯರು ಸಂಘಟನೆಗಳನ್ನ ಕಟ್ಕೊಂಡಿದ್ದೀರಿಲ್ಲ ಅಂತಂದಾಗ ಅವರು ಮಾತಾಡ್ತಾರೆ, ಇಲ್ಲ ಅದನ್ನ ನಾವಿನ್ನೂ ದೊಡ್ಡ ಪ್ರಮಾಣದಲ್ಲಿ ಅದನ್ನ ನಾವು ಚಳುವಳಿ ಮಾಡಬೇಕು ಅಂತ. ನನಗೆ ಒಂದನಿಸ್ತದೆ, ಮುರುಘರಾಜೇಂದ್ರ ಮಠದ ಸ್ವಾಮಿಗಳು ಅಂತ ನಾವೇನ್ ಕರಿತೀವಿ, ಅವರು ಬಾಲಕಿಯರ ಮೇಲೆ, ಎಳೆಯ ಮಕ್ಕಳ ಬಾಲಕಿಯರ ಮೇಲೆ ಅಷ್ಟೊಂದು ಪ್ರಮಾಣದಲ್ಲಿ ಅತ್ಯಾಚಾರ ಮಾಡಿ ಶರಮನೆಗೆ ಹೋದ್ರು ಕೂಡ ನಮ್ಮ ಪ್ರಗತಿಪರ ಮಹಿಳಾ ಸಂಘಟಕರು ಮಾತಾಡ್ಲಿಲ್ಲ, ಬೀದಿಗಿಳಿಲಿಲ್ಲ. ಅವಾಗ್ಲೂ ಕೂಡ ನಾನು ಅನೇಕ ಮಹಿಳೆಯರಿಗೆ ಫೋನ್ ಮಾಡಿದೆ. ಅವಾಗ ಅಂದ್ರು, ಮೇಡಮ್ ಇನ್ನೂ ಅವರಿಗೆ ಕೋರ್ಟ್ ಅಪರಾಧಿ ಅಂತ ತೀರ್ಮಾನ ಮಾಡಿಲ್ಲ ಅಂತ. ಬಹುಶಃ ಈ ದೇಶದಲ್ಲಿ ಅಳಬೇಕು ನಗಬೇಕು ಅನ್ನುವಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಇಂಥ ಅನೇಕ ಪ್ರಗತಿಪರ ಅಂತ ಅನಿಸ್ಕೊಂಡು ತೆಗಿರ್ತಕ್ಕಂಥ ಮಹಿಳೆಯರು ಬರೀ ಟಿವಿಗಾಗಿ, ಮಾಧ್ಯಮಕ್ಕಾಗಿ, ಫೋಜ್ ಕೊಡುವುದಕ್ಕಾಗಿ ಮಾತಾಡ್ತಾರೆ ಹೊರತು ಅಂತಹ ಸಾಹಿತ್ಯ ಇವತ್ತು ನಮ್ಗೆ ಬೇಕಾಗಿಲ್ಲ. ನಮ್ಮ ಅಂತರಂಗದ ನಿಜ ಸಾಹಿತ್ಯ ಇವತ್ತು ನಮ್ಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕವಿತೆಗಳಾಗಿರ್ಬಹುದು, ಆ ನಿಟ್ಟಿನಲ್ಲಿ ನಮ್ಮ ನಾಟಕಗಳಾಗಿರ್ಬಹುದು, ಕಾದಂಬರಿಗಳಾಗಿರ್ಬಹುದು ಬರ್ಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆಮೇಲೆ ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸಂವಿಧಾನ ಇವತ್ತು ಮೇಲ್ವರ್ಗದ ಮಹಿಳೆಯರು ಕೂಡ ಇವತ್ತು ಏನಾದ್ರೂ ತಲೆ ಎತ್ತಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ, ನಾಲ್ಕಕ್ಷರ ಕಲಿತು ನೆಮ್ಮದಿಯಿಂದ ಸುಖವಾಗಿ ಶಾಂತವಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸಂವಿಧಾನವೇ ಕಾರಣ. ಆದ್ರೆ ಇವತ್ತು ಯಾವ ಮಹಿಳೆಯು ಕೂಡ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ನಲ್ಲಿ ಮಹಿಳೆಯರಿಗೆ ಆಸ್ತಿ ಹಕ್ಕು ಬೇಕು ಅಂತ ಹೇಳಿ ಅದನ್ನ ಪಾರ್ಲಿಮೆಂಟ್ ನಲ್ಲಿ ಮಂಡನೆ ಮಾಡಿದಾಗ ಆ ಪಾರ್ಲಿಮೆಂಟ್ ನಲ್ಲಿ ಅನೇಕ ಮಹಿಳೆಯರು ಅದನ್ನ ವಿರೋಧ ಮಾಡ್ತಾರೆ. ಮಹಿಳೆಯರಿಗೆ ಆಸ್ತಿ ಹಕ್ಕು ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂಡನೆ ಮಾಡುವಂತ ಸಂದರ್ಭದಲ್ಲಿ ಮಹಿಳೆಯರೇ ನಮಗೆ ಆಸ್ತಿ ಬೇಡ ಅಂತ ಹೇಳುವಂಥದ್ದು ಇದು ನಮ್ಮ ಮನುವಾದವತನ. ಅಂದ್ರೆ ಇವತ್ತಿಗೂ ಕೂಡ ನಮ್ಮ ಮಹಿಳೆಯರಿಗೆ, ಅವತ್ತಿಗೂ ಕೂಡ ನಮ್ಮ ಮಹಿಳೆಯರವರಿಗೆ ಅನೇಕ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಯಾವ ರೀತಿ ಮಾನಸಿಕವಾದಂತಹ ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತ ಮಹಿಳೆಯರಿಗಷ್ಟೇ ಅವಕಾಶಗಳನ್ನ ಕೊಡ್ಲಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಸಮಸ್ತ ಹೆಣ್ಮಕ್ಳಿಗೆ ಅವರು ಶಿಕ್ಷಣದ ಹಕ್ಕನ್ನ ಕೊಟ್ರು, ಉದ್ಯೋಗದ ಹಕ್ಕನ್ನ ಕೊಟ್ರು, ಓಟಿನ ಹಕ್ಕನ್ನ ಕೊಟ್ರು, ರಾಜಕೀಯ ಹಕ್ಕನ್ನ ಕೊಟ್ರು, ಮಾತನಾಡ್ತಕ್ಕಂಥ ಹಕ್ಕನ್ನ ಕೊಟ್ರು, ಬರೆಯುವ ಹಕ್ಕನ್ನ ಕೊಟ್ರು, ಓದುವ ಹಕ್ಕನ್ನ ಕೊಟ್ರು, ತಲೆ ಎತ್ತಿ ಸ್ವಾಭಿಮಾನ ಸ್ವಾಭಿಮಾನದಿಂದ ಬದುಕುವಂತ ಹಕ್ಕುಗಳನ್ನ ಕೊಟ್ರು. ಆದ್ರೆ ಇವತ್ತು ಯಾಕೆ ನಮ್ಮ ಮಹಿಳೆಯರು ಇದನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಸೋತಿದ್ದಾರೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇವತ್ತು ನಾವು ಪ್ರಾಮಾಣಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ತಂದೆ ಅನ್ನುವಂತ ಮಾತನ್ನ ಎಲ್ಲ ಹೆಣ್ಮಕ್ಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಕೊಡ್ಬೇಕಾಗಿದೆ. ಇವತ್ತು ಮಣಿಪುರದಂತಹ ಘಟನೆಗಳನ್ನ ಇಟ್ಕೊಂಡು ನಾವು ಪ್ರತಿಭಟನೆಯನ್ನ ಮಾಡ್ಬೇಕಾಗಿದೆ. ಎಂಬತ್ತರ ದಶಕದಲ್ಲಿ ಯಾಕೆ ಸಾಹಿತ್ಯ ಮತ್ತು ಚಳವಳಿ ಒಟ್ಟೊಟ್ಟಿಗೆ ಬೆಳ್ಕೊಂಡು ಬಂದವು? ಎಪ್ಪತ್ತರ ದಶಕದಲ್ಲಿ ಸಾಹಿತ್ಯ ಒಟ್ಟೊಟ್ಟಿಗೆ ಸಾಹಿತ್ಯ ಮತ್ತು ಚಳವಳಿ ಒಟ್ಟೊಟ್ಟಿಗೆ ಬೆಳೆದುಕೊಂಡು ಬಂತು. ಆದ್ರೆ ಇವತ್ತು ನಾವು ಇಪ್ಪತ್ತೊಂದನೆಯ ಶತಮಾನದ ಈ ಹೊತ್ತಿನಲ್ಲಿ ನಿಂತ್ಕೊಂಡು ಮಾತನಾಡ್ತಕ್ಕಂಥದ್ದು, ಬರೆಯುವಂತಹ ಸಂದರ್ಭದಲ್ಲಿ ಇವತ್ತು ಸಾಹಿತ್ಯ ನಿರ್ಮಾಣ ಆಗ್ತಾ ಇದೆ ಹೊರತು ಚಳುವಳಿ ಮಾತ್ರ ಸಮರ್ಪಕವಾಗಿ ಆಗ್ತಾ ಇಲ್ಲ ಅನ್ನುವಂಥ ನೋವು ನನಗಿದೆ. ಹೀಗಾಗಿ ಎಲ್ಲಿ ನಾವು ವಿಫಲ ಆಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಮತ್ತೆ ನಾವು ಸಂಘಟನೆಗಳತ್ತ ಮರಳಬೇಕಾಗಿದೆ. ಮತ್ತೆ ನಾವು ಚಳುವಳಿಗಳನ್ನ ಮಾಡುವುದರ ಮೂಲಕ ನಮ್ಮ ಶಕ್ತಿ ಏನು ಅನ್ನುವಂಥದ್ದನ್ನ ನಾವಿವತ್ತು ಸರ್ಕಾರಕ್ಕೆ ತೋರಿಸಿಕೊಡುವಂತಹ ಕೆಲಸವನ್ನ ಮಾಡ್ಬೇಕಾಗಿದೆ. ಆಮೇಲೆ ಇವತ್ತು ನಿರಂಕುಶ ಪ್ರಭುತ್ವವನ್ನ ನಾವು ಕಿತ್ತೊಗಿಬೇಕಾಗಿದೆ. ಇವತ್ತು ಭಾರತದಲ್ಲಿ ನಿರಂಕುಶ ಪ್ರಭುತ್ವ ಮತ್ತು ಸರ್ವಾಧಿಕಾರಿತನ ಎತ್ತಿ ನಿಂತಿದೆ. ಫ್ರಾನ್ಸ್ನಲ್ಲಿ ಒಂದು ಕ್ರಾಂತಿ ನಡೀತದೆ. ಒಂದು ಘಟನೆ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಫ್ರಾನ್ಸ್ ಕ್ರಾಂತಿ, ಅಲ್ಲಿ ಇರ್ತಕ್ಕಂಥ ಬಡವರು, ಅಲ್ಲಿರ್ತಕ್ಕಂಥ ನಿರ್ಗತಿಕರೆಲ್ಲ ಕೂಡ್ಕೊಂಡು ಫ್ರಾನ್ಸ್ ಚಕ್ರವರ್ತಿಯ ವಿರುದ್ಧ ಒಂದು ಹೋರಾಟವನ್ನ ಅವರು ಆರಂಭ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಬಡವರು ಫ್ರಾನ್ಸ್ ಅರಸನಾಗಿರ್ತಕ್ಕಂಥ ಅವನ ಅರಮನೆಗೆ ನುಗ್ಗುತ್ತಾರೆ. ಆಗ ಫ್ರಾನ್ಸಿನ ಅರಸ ಕುಡಿದ ಅಮಲಿನಲ್ಲಿ ಇರ್ತಾನೆ. ಆಗ ಅಲ್ಲಿರ್ತಕ್ಕಂಥ ಬಡವರು ನಮಗೆ ರೊಟ್ಟಿ ಬೇಕು, ನಮಗೆ ರೊಟ್ಟಿ ಬೇಕು ಅಂತ ಹೇಳಿ ತಮ್ಮ ಕೂಗನ್ನ ಪ್ರಾರಂಭಿಸ್ತಾರೆ. ಮೃಷ್ಟಾನ್ನವನ್ನ ಭೋಜನ ಮಾಡಿರ್ತಕ್ಕಂಥ ಫ್ರಾನ್ಸಿನ ಮಹಾರಾಣಿ ಕೇಳ್ತಾಳೆ, ಇವರು ಯಾಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲಿನ ಪ್ರಧಾನಿ ಹೇಳ್ತಾರೆ, ಅವರಿಗೆ ಹಸಿವಾಗಿದೆಯಂತೆ, ಅವರಿಗೆ ರೊಟ್ಟಿ ಬೇಕು ಅಂತ ಹೇಳ್ತಾರೆ. ಆಗ ಆ ಮಹಾರಾಣಿ ಹೇಳ್ತಾಳೆ, ಅವರಿಗೆ ಭತ್ತದ ರುಚಿಯನ್ನ ತೋರಿಸಿ ಕಳುಹಿಸಿ ಅಂತ. ಇದು ಒಂದೇ ವಾಕ್ಯವನ್ನ ಕೇಳಿರ್ತಕ್ಕಂತ ಪ್ರತಿಭಟನಾಕಾರರು ಅರಮನೆಯ ದ್ವಾರ ಬಾಗಿಲುಗಳನ್ನ ಒಡೆದು ಅರಮನೆಯೊಳಗೆ ನುಗ್ಗಿ ನಿರಂಕುಶ ಅಧಿಕಾರಿಯನ್ನ ಚೆಂಡಾಡ್ತಾರೆ, ಅವನನ್ನ ಸತ್ತು ಹೊಡಿತಾರೆ. ಆಗ ಅಲ್ಲಿ ಪ್ರಜ ನಿರಂಕುಶ ಅಧಿಕಾರ ಹೋಗಿ ಪ್ರಜಾಪ್ರಭುತ್ವ.
ನಿರ್ಮಾಣ ಆಗ್ತದೆ. ಇವತ್ತು ನಮ್ಮ ದೇಶದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇದು. ಸರ್ವಾಧಿಕಾರದ ವಿರುದ್ಧ, ನಿರಂಕುಶದ ವಿರುದ್ಧ ಇವತ್ತು ಮತ್ತೆ ನಾವು ಪ್ರತಿಭಟನೆಯನ್ನ ಮಾಡುವುದರ ಮೂಲಕ ಸಂವಿಧಾನದ ಆಶಯಗಳನ್ನ ಇಟ್ಕೊಂಡು ನಾವು ಚಳುವಳಿಯನ್ನ, ಹೋರಾಟವನ್ನ ನಾವು ಆರಂಭ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಈ ದಲಿತ ಸಮ್ಮೇಳನ ಒಂದು ಮಾರ್ಗಸೂಚಿಯಾಗಿ ನಮ್ಮೆಲ್ಲರಿಗೂ ಸಹಿತ ನಿಲ್ತದೆ ಅನ್ನುವಂತಹ ಮಾತನ್ನ ಹೇಳಿ ನನ್ನದೊಂದು ಕವನ ಓದಿ ನನ್ನ ಮಾತನ್ನ ಮುಗಿಸ್ತೇನೆ. ಕವನದ ಶೀರ್ಷಿಕೆ ಚೆಲುವೆ. ಜನವೆಲ್ಲ ಮಲಗಿರುವರು, ನೀನೇಕೆ ಮಲಗಲಿಲ್ಲ ಚೆಲುವೆ? ಜನವೆಲ್ಲ ಮಲಗಿರರು ಮಲಗಿಹರು, ನೀನೇಕೆ ಮಲಗಲಿಲ್ಲ ಚೆಲುವೆ? ಜಿಂಕೆಯಂತೆ ನೀ ಯಾಕೆ ಎದ್ದು ಹೊರಬಂದೆ ಚೆಲುವೆ? ಜಿಂಕೆಯಂತೆ ನೀ ಯಾಕೆ ಎದ್ದು ಹೊರಬಂದೆ ಚೆಲುವೆ? ಮನುಷ್ಯರಲ್ಲ ಅವರು ನರ ಮನುಷ್ಯರಲ್ಲ ಅವರು ನರಭಕ್ಷಕರು. ನಿನ್ನ ನಿನ್ನ ಹೊಸಕಿ ಹಾಕಿ ಮುಳ್ಳುಗಳ ಕಂಟಿಯಲ್ಲಿ ಬೀಸಾಕುತ್ತಾರೆ ಚೆಲುವೆ. ನಿನ್ನ ಹೊಸಕಿ ಹಾಕಿ ಮುಳ್ಳುಗಳ ಕಂಟಿಯಲ್ಲಿ ಬೀಸಾಕುತ್ತಾರೆ ಚೆಲುವೆ. ಕೋಟಿ ಕೋಟಿ ನಿನ್ನ ಕನಸುಗಳು ಹೊತ್ತು ಉರಿಯುವ ಮನಸ್ಸುಗಳಿಗೆ, ಕೋಟಿ ಕೋಟಿ ನಿನ್ನ ಕನಸುಗಳು ಹೊತ್ತಿ ಉರಿಯುವ ಮನಸ್ಸುಗಳಿಗೆ ಅರ್ಥವಾಗುವುದಿಲ್ಲ ಚೆಲುವೆ. ಲೋಕವೇ ನೀ ನೋಡಬೇಕು, ಗೋಡೆಗಳನ್ನೇ ನೀ ಒಡೆಯಬೇಕು, ಗುಂಡಿಗೆ ಗುಂಡು ನೀನಾಗಬೇಕು ಚೆಲುವೆ. ಅಸಮಾನತೆಯ ಭೇದದಲ್ಲಿ ನಿನ್ನ ಕೂಡಿಸಿ ನಿಂಗು ನುಂಗಿ ನೀರು ಕುಡಿದರು. ಅಸಮಾನತೆಯ ಭೇದದಲ್ಲಿ ನಿನ್ನ ಕೂಡಿಸಿ ನುಂಗಿ ನೀರು ಕುಡಿದರು. ರಕ್ತಕ್ಕೆ ರಕ್ತವಾಗಿ ನೀ ರಕ್ತ ಕುಡಿಯಲೇಬೇಕು ಚೆಲುವೆ. ರಕ್ತಕ್ಕೆ ರಕ್ತವಾಗಿ ನೀ ರಕ್ತ ಕುಡಿಯಲೇಬೇಕು ಚೆಲುವೆ. ತಂಗಾಳಿಯಲ್ಲಿ ಎದ್ದು ಬಿರುಗಾಳಿಯಾಗಿ ಸಂಕಟಗಳ ಕಂಪನಕ್ಕೆ ನೀ ತೋಪು ಸಿಡಿಸಬೇಕು ಚೆಲುವೆ. ತಂಗಾಳಿಯಲ್ಲಿ ಎದ್ದು ಬಿರುಗಾಳಿಯಾಗಿ ಸಂಕಟಗಳ ಕಂಪನಕ್ಕೆ ತೋಪು ನೀ ಸಿಡಿಸಿ ನೀ ಸಿಡಿಸಬೇಕು ಚೆಲುವೆ. ಬೇಟೆಗಾರನ ಬಲೆಗೆ ಸಿಕ್ಕಿ ಸುಸ್ತಾದಂತ ಪಾರಿವಾಳ ನೀ ಚೆಲುವೆ. ಬೇಟೆಗಾರನ ಬಲೆಗೆ ಸಿಕ್ಕಿ ಸುಸ್ತಾದಂತ ಪಾರಿವಾಳ ನೀ ಚೆಲುವೆ. ನೀ ಹೆದರಬೇಡ, ನೀ ಬೆದರಬೇಡ, ನೀ ಹೆದರಬೇಡ, ನೀ ಬೆದರಬೇಡ. ದ್ವೇಷ ದಳ್ಳೂರಿಯಲ್ಲಿ ನೀ ಕುಗ್ಗಬೇಡ, ದ್ವೇಷ ದಳ್ಳೂರಿಯಲ್ಲಿ ನೀ ಕುಗ್ಗಬೇಡ. ಕತ್ತಲೆ ಕಳೆಯಲೆಂದೇ ನಿನ್ನ ಜೊತೆಗಿದೆ ಸಂವಿಧಾನ ಚೆಲುವೆ. ಕತ್ತಲೆ ಕಳೆಯಲೆಂದೇ ನಿನ್ನ ಜೊತೆಗಿದೆ ಸಂವಿಧಾನ ಚೆಲುವೆ. ಹಾದಿ ಬೀದಿಯಲ್ಲಿ ಬಿದ್ದಂತ ದಂಡ ಪಿಂಡಗಳು ವಿಷವಾಗಿ ಬರುತ್ತಾವೆ ಊರೊಳಗೆ ಚೆಲುವೆ. ದಂಡ ಪಿಂಡ ಹಾದಿ ಬೀದಿಯಲ್ಲಿ ಬಿದ್ದಂತ ದಂಡ ಪಿಂಡಗಳು ವಿಷವಾಗಿ ಬರುತ್ತಾವೆ ಊರೊಳಗೆ ಚೆಲುವೆ. ಮುಟ್ಟುವ ಧೈರ್ಯ ಊರ ಜನರಿಗಿಲ್ಲ, ಮುಟ್ಟುವ ಧೈರ್ಯ ಊರ ಜನರಿಗಿಲ್ಲ. ಬಣ್ಣದ ಮಾತಿಗೆ ಮರುಳಾಗದೆ, ಬಣ್ಣದ ಮಾತಿಗೆ ಮರುಳಾಗದೆ ಕುಡಗೋಲು ಹಿಡಿದು ಎತ್ತಿ, ಕುಡಗೋಲು ಹಿಡಿದು ತಲೆ ಎತ್ತಿ ಹಬ್ಬದೂಟಕ್ಕೆ ಮಾಂಸದ ಅಡಿಗೆ ಮಾಡಿಬಿಡು ಚೆಲುವೆ. ಬಣ್ಣದ ಮಾತಿಗೆ ಮರುಳಾಗದೆ ಕುಡಗೋಲು ಹಿಡಿದು ತಲೆ ಎತ್ತಿ ಹಬ್ಬದ ಊಟಕ್ಕೆ ಮಾಂಸದ ಅಡಿಗೆ ಮಾಡಿಬಿಡು ಚೆಲುವೆ. ಜೈ ಭೀಮ್, ಜೈ ಭೀಮ್.
ಅಧ್ಯಕ್ಷರ ನುಡಿಯನ್ನಾಡಿದಂತಹ ಡಾ.ಜಯದೇವಿ ಗಾಯಕ್ವಾಡ್ ಹಿರಿಯ ಸಾಹಿತಿ ಕವಿಗಳು ಮೇಡಮ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಇದೀಗ ಜಿಲ್ಲಾ ಅಧ್ಯಕ್ಷ ದಲಿತ ಸಾಹಿತ್ಯ ಪರಿಷತ್ ಶ್ರೀ.